ನಗರದಲ್ಲಿ ಇವತ್ತು ಮಳೆರಾಯನ ಆಟ ಜೋರಾಗಿತ್ತು. ಎಡಬಿಡದೆ ಸುರಿದ ಮಳೆಗೆ ವಾಹನ ಸವಾರರು ಹೈರಾಣಾದ್ರು. ಸಂಡೇ ಅಂತ ಹೊರಗೆ ಬಂದವರು ತಂಡ ಹೊಡೆದ್ರು. ಅಷ್ಟಕ್ಕೂ ವರುಣನ ರಗಳೆಯಿಂದ ಏನೆಲ್ಲ ಆಯ್ತು, ಬನ್ನಿ ನೋಡೋಣ.
ಗುಡುಗಿನ ಸದ್ದಿಲ್ಲ, ಮಿಂಚಿನ ಬೆಳಕಿಲ್ಲ, ಮೊಟಮೊಟ ಮಧ್ಯಾಹ್ನವೇ ತಣ್ಣನೆ ಶುರುವಾದ ಮಳೆ ಗಂಟೆಗಟ್ಟಲೆ ಸಿಟಿ ಮಂದಿಯನ್ನ ಕಾಡಿತ್ತು. ಎಡೆಬಿಡದೆ ಸುರಿದ ಮಳೆಗೆ ನಗರದ ಜನಜೀವನ ಇವತ್ತು ಅಸ್ತವ್ಯಸ್ತವಾಯಿತು. ಹೌದು, ನಗರದಲ್ಲಿ ಇವತ್ತು ಮಳೆ ಅಬ್ಬರಿಸಿತು. Lalbagh, Jayanagar, Vijayanagar, J P Nagar, Majestic, Sadashivanagar, Hebbal, Basavanagudi, Banashankari, Chandra layout, Koramangala ಸೇರಿದಂತೆ ಹಲವೆಡೆ ಭಾರೀ ಮಳೆಯಾಯಿತು. ಕೆಆರ್ ಮಾರ್ಕೆಟ್ನಲ್ಲಿ ಮಳೆಯಿಂದಾಗಿ ವ್ಯಾಪಾರಸ್ಥರು, ಗ್ರಾಹಕರು ಪರದಾಡಿದ್ರು. ಶಿವಾನಂದ ಸರ್ಕಲ್ ಬಳಿ ಅವಾಂತರ ಸೃಷ್ಟಿಯಾಗಿತ್ತು. ಪೈಪ್ಲೈನ್ ಕಾಮಗಾರಿಗಾಗಿ ರಸ್ತೆ ಆಗದಿದ್ರಿಂದ ಮಳೆ ನೀರೆಲ್ಲ ಗುಂಡಿಗಳಲ್ಲಿ ನಿಂತಿತ್ತು. ಇದರಿಂದ ವಾಹನ ಸವಾರರು ಪರದಾಡಿದ್ರು.
ಹೇಳಿ ಕೇಳಿ ಇದು ಮಳೆಗಾಲ. ಮಳೆಗಾಲದ ಸಂದರ್ಭದಲ್ಲಿ ಸಹಜವಾಗಿಯೇ ಪ್ರಕೃತಿ ನಿಯಮ, ಧಾರಾಕಾರವಂತ ಮಳೆ ಬೆಂಗಳೂರಲ್ಲಿ ಸುರಿತಾ ಇದೆ. ಆದ್ರೆ ಇಂಥ ಸಂದರ್ಭದಲ್ಲೂ ಕೂಡ ಅಭಿವೃದ್ಧಿ ಹೆಸರಲ್ಲಿ, ಕಾಮಗಾರಿಯ ಹೆಸರಲ್ಲಿ ನಟ್ಟ ನಡು ರಸ್ತೆಗಳನ್ನ ಅಗೆದು ತೆಗೆದು ಹಾಗೆ ಮರಿತಾ ಇರುವಂತಹ ಸ್ಥಳೀಯ ಆಡಳಿತ ಅದನ್ನ ಮುಚ್ಚುವಂತ ಕೆಲಸಕ್ಕೂ ಕೂಡ ಕೈ ಹಾಕ್ತಾ ಇಲ್ಲ.
ಎರಡು ಗಂಟೆಗೂ ಹೆಚ್ಚು ಕಾಲ ಸುರಿದ ಮಳೆಯಿಂದ ಸಿಟಿ ಜನರು ಪರದಾಡಿದ್ರು. ಸ್ಕೈವಾಕ್, ಬ್ರಿಡ್ಜ್ಗಳ ಕೆಳಗೆ ಬೈಕ್ ಸವಾರರು ಆಸರೆ ಪಡೆದುಕೊಂಡಿದ್ರು. ಚಾಲುಕ್ಯ ಸರ್ಕಲ್ ಬಳಿ ಟ್ರಾಫಿಕ್ ಹೆಚ್ಚಾಗಿತ್ತು. ಪ್ರಧಾನಿ ಮೋದಿಗೂ ತಟ್ಟಿದ ಮಳೆ ಎಫೆಕ್ಟ್. ಮೆಟ್ರೋ ಎಲ್ಲೋ ಮಾರ್ಗ ಉದ್ಘಾಟನೆಗಾಗಿ ಬೆಂಗಳೂರಿಗೆ ಆಗಮಿಸಿದ್ದ ಪ್ರಧಾನಿ ಮೋದಿಗೂ ಮಳೆಯಿಂದ ಸಮಸ್ಯೆಯಾಯಿತು. ಮಳೆ ಹೆಚ್ಚಾಗಿದ್ದರಿಂದ ನೈಸ್ ರಸ್ತೆಗೆ ಹೆಲಿಪ್ಯಾಡ್ನಿಂದ ಎಚ್ಎಎಲ್ಗೆ ಪ್ರಧಾನಿ ತೆರಳಲು ಆಗಲಿಲ್ಲ. ಮಳೆ ನಡುವೆ ರಸ್ತೆ ಮಾರ್ಗವಾಗಿ ಪ್ರಧಾನಿ ಎಚ್ಎಎಲ್ಗೆ ತೆರಳಿದ್ರು. ಇನ್ನು ನಗರದ ಹೊರವಲಯದಲ್ಲೂ ಭಾರೀ ಮಳೆ ಸುರಿತು. ಹೊಸಕೋಟೆ ಬಳಿಯ ಕೆನರಾ ಬ್ಯಾಂಕ್ ಎಟಿಎಂ ಕೇಂದ್ರಕ್ಕೂ ಮಳೆ ನೀರು ನುಗ್ಗಿತ್ತು. ಕಳೆದ ರಾತ್ರಿ ಕೂಡ ಹಲವು ವಾರ್ಡ್ಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಮಳೆ ನೀರಿನಿಂದ ಪರದಾಡಿದ ಜನರು ಇಡೀ ರಾತ್ರಿ ಜಾಗರಣೆ ಮಾಡಿದ್ರು. ಅಂದಹಾಗೆ ನಾಳೆ ಕೂಡ ಕರಾವಳಿ ಬಿಟ್ಟು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. ಹೀಗಾಗಿ ಜನರು ಯಾವುದಕ್ಕೂ ಜಾಗೃತರಾಗಿರಿ. Bureau report, T V nine.